ಹಾಯ್ ಎಲ್ಲರಿಗೂ ನಮಸ್ಕಾರ, Sai healthy kitchenಗೆ ಸ್ವಾಗತ. ನಾನು ಒಂದು ಹೆಲ್ದಿ ಆ್ಯಂಡ್ ಟೇಸ್ಟಿ ಹುರುಳಿ ಜಿಂಕದ ಪೌಡರ್ ಮಾಡ್ತಾಯಿದ್ದೀನಿ. ಈ ಪೌಡರ್ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ತುಂಬ ಹೆಲ್ದಿ ರೆಸಿಪಿ ಇದು. ಇವಾಗ ಹುರುಳಿಕಾಳು ಸೀಸನ್ ಆಗಿರೋದ್ರಿಂದ ಇವಾಗ ಮಾಡಿಟ್ಕೊಳ್ಳಿ. ನೋಡಿ, ಇವಾಗ ನಾನು ಹುರಿಯೋದಕ್ಕೆ ಒಂದು ಪಾವಷ್ಟು ಹುರುಳಿಕಾಳನ್ನ ಹಾಕ್ಕೊಂಡಿದ್ದೀನಿ. ಅದು ಕೆಂಪಾಗೋವರೆಗೂ ಚೆನ್ನಾಗಿ ಡ್ರೈ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಹುರುಳಿಕಾಳು ಬಳಸೋದ್ರಿಂದ ನಮಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ, ಮತ್ತು ಬ್ಯಾಡ್ ಕೊಲೆಸ್ಟ್ರಾಲ್ ರಿಮೂವ್ ಆಗುತ್ತೆ, ಮತ್ತು ಹೆಚ್ಚು ಕಬ್ಬಿಣದಂಶ ಸಿಗುತ್ತೆ, ಮತ್ತು ವೆಯ್ಟ್ ಲಾಸ್ ಮಾಡ್ಕೊಳ್ಬೋದು. ನೋಡಿ, ಈ ಥರ ಇಷ್ಟು ಕೆಂಪಾಗೋವರೆಗೂ ಹುರ್ಕೊಳ್ಬೇಕು. ನಾವು ಎಷ್ಟು ಚೆನ್ನಾಗಿ ಹುರುಳಿ ಹುರುಳಿಕಾಳನ್ನ ಹಸಿ ವಾಸನೆ ಹೋಗೋವರೆಗೂ ಕೆಂಪಾಗೋವರೆಗೂ ಹುರ್ಕೊಳ್ತೀವಿ, ಅಷ್ಟು ಚೆನ್ನಾಗಿ ಹುರುಳಿ ಜಿಂಕದ ಪೌಡರ್ ಬರುತ್ತೆ ಟೇಸ್ಟಿಯಾಗಿ. ನೋಡಿ, ಇವಾಗ ಆಗಿದೆ. ಇವಾಗ ನೋಡಿ, ಹುರಿದಿರ್ತಕ್ಕಂಥದ್ದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಒಟ್ಟು ಮೂರು ಪಾವಷ್ಟು ಹುರುಳಿಕಾಳನ್ನ ಹುರ್ಕೊಂಡಿದ್ದೀನಿ ನಾನು. ಇವಾಗ ಇದಕ್ಕೆ ಒಂದು ಪಾವಷ್ಟು ಕಡಲೆಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಕಡಲೆಬೇಳೆನೂ ಸಹ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು ಹಸಿ ವಾಸನೆ ಹೋಗೋವರೆಗೂ. ಹುರುಳಿಕಾಳು ಹೀಟು ಅನ್ನೋರು ಈ ಥರ ಸ್ವಲ್ಪ ಕಡಲೆಬೇಳೆನ ಬೆರೆಸಿದಾಗ ನಿಮಗೆ ಹೀಟ್ ಆಗಲ್ಲ. ಕಡಲೆಬೇಳೆನ ಬೇಕಾದ್ರೆ ಇನ್ನೊಂದು ಪಾವಷ್ಟು ಬೇಕಾದ್ರೂ ಸೇದ್ರ ಸೇರಿಸ್ಕೊಳ್ಬೋದು ನೀವು. ನಾನು ಮೂರು ಪಾವು ಹುರುಳಿಕಾಳಿಗೆ ಒಂದು ಪಾವಷ್ಟು ಕಡಲೆಬೇಳೆನ ಹಾಕ್ಕೊಂಡಿದ್ದೀನಿ. ಒಟ್ಟು ಒಂದು ಕೆ ಜಿಯಷ್ಟು ಹುರುಳಿ ಜಿಂಕದ ಪೌಡರ್ನ ಬಿಡಿಸ್ತಾ ಇದ್ದೀನಿ. ನಾವು ವಾರದಲ್ಲಿ ಒಂದಿನ ಮಾಡಿಕೊಂಡ್ರೆ ಹುರುಳಿ ಜಿಂಕನ ಸುಮಾರು ಒಂದು ಮೂರು ತಿಂಗಳವರೆಗೂ ಆಗುತ್ತೆ ಪೌಡರು. ಜಾಸ್ತಿ ಕ್ವಾಂಟಿಟಿಲಿ ಮಾಡ್ಕೊಳ್ಬೇಡಿ, ಏಕೆಂದರೆ ಅದು ಕ್ವಾಲಿಟಿ ಕಳ್ಕೊಳ್ಳುತ್ತೆ. ಅವಾಗ ಅವಾಗ ಮಾಡಿಕೊಂಡ್ರೆ ಫ್ರೆಶ್ ಆಗೇ ಸರಿ. ಇವಾಗ ಮೂರು ತಿಂಗಳಿಗಾಗುವಷ್ಟು ಮಾಡ್ಕೊಂಡಿದ್ದೀನಿ. ಇವಾಗ ಆಗಿದೆ ಕಡಲೆಬೇಳೆನೂ. ಇವಾಗ ಇದಕ್ಕೆ ಒಂದು ಜಾಮೂನ್ ಕಪ್ಪಾಗುವಷ್ಟು ಧನಿಯನ ತಗೊಂಡಿದ್ದೀನಿ, ಮತ್ತು ಒಂದು ಮುಕ್ಕಾಲು ಕಪ್ಪಷ್ಟು ಜಾಮೂನ್ ಕಪ್ಪಲ್ಲಿ ಅದೇ ಕಪ್ಪಲ್ಲಿ ಈ ಜೀರಿಗೆನ ಹಾಕ್ಕೊಂಡಿದ್ದೀನಿ. ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು, ಜೀರಿಗೆ ಮತ್ತು ಧನಿಯಾನು ಇವು ಎರಡನ್ನೂ.
ಒಂದು ಕಪ್ಪು ಧನಿಯಾ ಇದೆ, ಮುಕ್ಕಾಲು ಕಪ್ಪು ಜೀರಿಗೆ ಇದೆ. ಒಟ್ಟಿಗೆ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಜೀರಿಗೆ ಧನಿಯಾ ಹೆಚ್ಚಾಗಿದ್ದಷ್ಟು ಟೇಸ್ಟಿಯಾಗಿರುತ್ತೆ ಹುಳಿ ಹುರುಳಿ ಜಿಂಕದ ಪೌಡರ್. ಮತ್ತು ನೂರು ಗ್ರಾಮಷ್ಟು ರೆಡ್ ಚಿಲ್ಲಿನ ಹಾಕ್ಕೊಂಡಿದ್ದೀನಿ. ನೀವೇನಾದರೂ ಮನೆಯಲ್ಲಿ ಬ್ಯಾಡಗಿ ಇತ್ತು ಅಂದರೆ ಅದೊಂದು ಐವತ್ತು ಗ್ರಾಮಷ್ಟು ಸೇರಿಸ್ಕೊಳ್ಳಿ, ಕಲರ್ ಚೆನ್ನಾಗಿ ಬರುತ್ತೆ. ನಮ್ಮ ಮನೇಲಿ ಇಲ್ಲದೇ ಇರೋದ್ರಿಂದ ನಾನು ಬರೀ ರೆಡ್ ಚಿಲ್ಲಿನ ಸೇರಿಸ್ಕೊಂಡಿದ್ದೀನಿ. ಈಗ ಒಂದು ಕೆ ಜಿಗೆ ನೂರು ಗ್ರಾಮಷ್ಟು ಮೆಣಸಿನ್ಕಾಯಿ ಸಾಕು. ಇಲ್ಲಿ ನಾನು ಎರಡು ಸ್ಪೂನಷ್ಟು ಕಾಳುಮೆಣಸನ್ನ ಹಾಕ್ಕೊಂಡಿದ್ದೀನಿ, ಅದು ವೀಡಿಯೋ ಸ್ಕಿಪ್ ಆಗಿದೆ. ಸೊ ಹಾಗಾಗಿ ನೀವು ಎರಡು ಸ್ಪೂನಷ್ಟು ಕಾಳುಮೆಣಸನ್ನ ಸೇರಿಸ್ಕೊಳ್ಳಿ. ಮತ್ತು ಹಳ್ ಅರಿಶಿನ ಒಂದು ಐವತ್ತು ಗ್ರಾಮಷ್ಟು ಅರಿಶಿನ ತಗೊಂಡಿದ್ದೀನಿ, ಕೊನೆ ಅರಿಶಿನನೇ ಹಾಕಬೇಕು ಇದಕ್ಕೆ. ನೋಡಿ, ಇವಾಗೆಲ್ಲ ರೆಡಿ ಆಯಿತು. ಇವಾಗ ಇದನ್ನು ಮಿಕ್ಸಿಲಿ ಬೇಕಾದರೂ ಪೌಡರ್ ಮಾಡ್ಕೊಳ್ಬೋದು. ನಾನು ಮಿಲ್ಗೆ ಹಾಕಿದ್ದೀನಿ ಜಾಸ್ತಿ ಇರೋದ್ರಿಂದ. ನೋಡಿ, ಹೆಲ್ದಿ ಆ್ಯಂಡ್ ಟೇಸ್ಟಿ ಹುರುಳಿ ಪೌಡರ್ ರೆಡಿ ಆಯಿತು. ಮತ್ತೊಂದು ಹೆಲ್ದಿಯಾದ ರೆಸಿಪಿಯೊಂದಿಗೆ ಬರ್ತೀನಿ. ಎಲ್ಲರಿಗೂ ಧನ್ಯವಾದಗಳು.